ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಹಗರಿಬೊಮ್ಮನಹಳ್ಳಿ ಪುರಸಭೆ ವ್ಯಾಪ್ತಿಯಲ್ಲಿ ಈ ಹಿಂದೆ ಗ್ರಾಮ ಪಂಚಾಯತಿ ಅವಧಿಯಲ್ಲಿ ನೋಂದಾಯಿಸಿದ ಆಸ್ತಿಗಳಿಗೆ ಫಾರಂ ತ್ರೀ ನೀಡುವ ಕುರಿತಂತ ತಾವು ಪ್ರಸ್ತಾಪ ಇಟ್ಟಿದ್ದೀರಿ. ಇದು ಆನ್ಲೈನ್ ಅಲ್ಲಿ ಬಂದ್ರೆ ಈ ಹೊಸ ಆಕ್ಟ್ ಪ್ರಕಾರ ಬರುತ್ತೆ. ಈ ನಮ್ಮಲ್ಲಿ ಆನ್ಲೈನ್ ಪೂರ್ತಿ ಇಲ್ಲ, ಆಫ್ಲೈನ್ ಪೂರ್ತಿ ಇಲ್ಲ. ಹಂಗಾಗಿ ಇದನ್ನ ಆಫ್ಲೈನ್ ತಗೊಂಡು ಫಾರಂ ತ್ರೀ ಇಶ್ಯೂ ಮಾಡಕ್ಕೆ ನೈನ್ಟೀನ್ ಸೆವೆಂಟಿ ಏಟ್ ಆಕ್ಟ್ ಪ್ರಕಾರ ನೀವು ಹೋದ್ರೆ ಅದು ಏನ್ ಹೇಳುತ್ತೆ, ದಾಖಲಾತಿ ಏನ್ ಮೊದಲಿಂದ ಸೃಷ್ಟಿ ಆಗುತ್ತೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಮ್ಮಲ್ಲಿ ಪುರಸಭೆ ಬಂದು ಈಗ ಒಂಬತ್ತು ವರ್ಷ ಆಗಿದೆ, ಅದಕ್ಕೂ ಮುಂಚೆ ಪುರಸಭೆ ಇದ್ದಿಲ್ಲ. ಅವಾಗ ಯಾ ಎ ಸಿನು ಡಿ ಸಿನು ಇದ್ದಿಲ್ಲ ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ. ಎಲ್ಲೋ ಮಲ್ಲಾಪುರ ಅಂತ ಇತ್ತು, ಆ ಮಲ್ಲಾಪುರಕ್ಕೆ ನಾಲ್ಕು ಐದು ತಾಲೂಕಿದ್ದು ಈಗಿನ. ಹಾಗಾಗಿ ನೀವು ಇದನ್ನ ಅನುಮೋದನೆ ಮಾಡಿ ಡಿ ಸಿ ಅವರ ಹತ್ರ ನಮಗೆ ಕ್ಲಿಯರೆನ್ಸ್ ಕೊಡಿಸಿ ಪದ್ಧತಿ ಪ್ರಕಾರ ಮಾಡಿಕೊಡ್ರಿ. ಇಲ್ಲ, ಆಗುತ್ತೆ ಆಗುತ್ತೆ ಇಲ್ಲಿ ಇಲ್ಲಿ ಆಗುತ್ತೆ, ಇಲ್ಲಿ ಆದ ಅಧ್ಯಕ್ಷರೇ ಅಧ್ಯಕ್ಷರೇ ಇಲ್ಲಿ ಇಲ್ಲೇ ಅಧ್ಯಕ್ಷರೇ ಇಲ್ಲಿ ನೀವು ನೀವು ಅನು ಅನುಮೋದನೆ ಕೊಟ್ರೆ ನಾವ್ ನಾವ್ ಅದನ್ನ ಮುಂದೆ ಅಧಿಕಾರಿಗಳು ಆಗೋದಿಲ್ಲ ಅಂತ ಪ್ರಶ್ನೆ ಬಂದಾಗ ಆದೇಶ ಆದೇಶನೇ ಮಾಡ್ತಾರೆ ಅಧ್ಯಕ್ಷರು.
ಅಲ್ಲ, ಕರೆಕ್ಟ್, ಕ್ಲಿಯರ್.
ಆದೇಶ ಮಾಡಿ ಅವರು ಅದಕ್ಕೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವು ಡಿ ಸಿ ಹತ್ರ ಹೋಗಿ ಮನವಿ ಮಾಡ್ಕೋಣ.
ಇರ್ತಾರ, ಕೆಲವು ಓದ್- ಓದ್ಲಾರ್ದಂತವ್ರು ಇರ್ತಾರ. ಈಗ ಒಂದು ರಿಸಿಪ್ಟ್ ಈ ವರ್ಷದ ಹಾಕಿದ್ದು ಮುಂದಿನ ವರ್ಷ ಅವ್ರ ಕೈಗೆ ಸಿಗೋದಿಲ್ಲ. ಅದಕ್ಕಾಗಿ ನೀವೊಂದು ಡೈರಿ ಮೇಂಟೈನ್ ಮಾಡ್ರಿ, ಟ್ಯಾಕ್ಸ್ ಆಗ್ಲಿ, ಆಮೇಲೆ ಆನ್ಲೈನ್ ಸುಧಾ ಎಂಟ್ರಿ ಮಾಡ್ರಿ, ಆನ್ಲೈನ್ ಎಂಟ್ರಿ ಮಾಡ್ರಿ, ಆಮೇಲೆ ಒಂದು ಬುಕ್ ಅನ್ನು ಇಲ್ಲಿ ಇಡ್ರಿ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಆಗದಂಗ ನೀವು ಏನೇ ಯಾವುದೇ ಒಬ್ಬ ವ್ಯಕ್ತಿ ನಾಳೆಲಿದ್ದ ಒಂದು ಕಂಪ್ಲೇಂಟ್ ಬಂದಂತಂದ್ರೆ ನಿಮ್ ಮೇಲೆ ನಿಮ್ ಮೇಲೆ ಆಕ್ಷನ್ ತಗೊಳ್ಳೋದು ನಮ್ಮ ಬಾಡಿ ತೀರ್ಮಾನ ತಗೊಂತಂತ ಹೇಳಿ ಹೇಳ್ತಾ ಇದ್ದೇನೆ.
ಆಪ್ಷನ್ ಇರಲಿಲ್ಲ. ಈಗ ಈ ಆಸ್ತಿ ತಂತ್ರಾಂಶ ಬಂತು. ಆ ತಂತ್ರಾಂಶದೊಳಗೆ ಹನ್ನೆರಡು ಆಪ್ಷನ್ ಹಾಕ್ಯಾರ. ಒಂದ್ ಏನಂದ್ರೆ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡೆದಿರಬೇಕು, ಎರಡನೇದು ಸರ್ಕಾರದಿಂದ ಪಟ್ಟ ಕೊಟ್ಟಿರ್ಬೇಕು, ಮೂರನೇದು ಏನಂದ್ರೆ ಕಂದಾಯ ಜಮೀನಾಗೆ ಇರಬೇಕು. ಕಂದಾಯ ಜಮೀನಾಗಿರ್ತಕ್ಕಂಥದ್ದು ನಾವು ಸೆಲೆಕ್ಟ್ ಮಾಡಿದ್ರೆ ಅದು ಅನಧಿಕೃತನೇ ಜನರೇಟ್ ಆಗ್ತೈತೆ. ಅದು ಅಧಿಕೃತ ಜನರೇಟ್ ಆಗಬಲ್ಲ, ಅದು ನಾವು ತಿದ್ದಕ್ಕೂ ಬರಲ್ಲ, ಅವಕಾಶ ಇಲ್ಲ. ಹಂಗಾಗಿ ನಾವು ಅಧಿಕೃತ ಕೊಡಕ ಸರ್ಕಾರಿ ಜಾಗದಾಗಿರ್ತಕ್ಕಂಥ ಅಧಿಕೃತ ಕೊಡಕ ಅವಕಾಶ ಇಲ್ಲ.
ಅಲ್ಲ ಸರ್, ಈಗ ನಮ್ಮ ಸದಸ್ಯರು ಗಾಡಿ ಮೀಟಿಂಗ್ ನಲ್ಲಿ
ಅದನ್ನ ನಾವು ಈಗ ಕಳಿಸ್ತೀವಿ ಸರ್. ಈಗ ಈ ರೆಸಲ್ಯೂಷನ್ ಮಾಡಿದ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ತೀವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಡಿ ಎಂ ಹೋಗ್ತತೆ. ಅಲ್ಲಿ ಸಾಫ್ಟ್ವೇರ್ ಚೇಂಜ್ ಆದ್ರೆ ಅಧಿಕೃತ ಕೊಡಕ್ ಬರ್ತದೆ.
ಈ ರೀತಿ
ಹೌದು ಸರ್, ಹೌದು ಸರ್. ಇಲ್ಲಿ ನಾವು ಅದನ್ನ ಚೇಂಜ್ ಮಾಡಕ್ ಅವಕಾಶ ಇಲ್ಲ
ಬೈ ಅಲ್ಲ, ಈಗ ಡಬಲ್ ಟ್ಯಾಕ್ಸ್ ಇದ್ದದ್ದು ನಮ್ಮ ಮಾಜಿ ಪುರಸಭೆ ಸದಸ್ಯರಾದಂಥ ಡಿಶ್ ಮಂಜಣ್ಣವರ ನೇತೃತ್ವದಲ್ಲಿ ಒಂದು ನಿಯೋಗ ಹೋಗಿ ಡಿ ಸಿ ಅವರ ಹತ್ರ ನೀವು ಬಂದಿದ್ರಿ, ನಾವು ಹೋಗಿದ್ವಿ, ಎಲ್ಲರೂ ಹೋಗಿದ್ವಿ. ಡಬಲ್ ಟ್ಯಾಕ್ಸ್ ಇದ್ದದ್ದು ಸಿಂಗಲ್ ಟ್ಯಾಕ್ಸ್ ಮಾಡಿಸಿದ್ರಿ. ಅದೇ ರೀತಿಯಾಗಿ ಎಲ್ಲರ ಪವಾಡಿ ಹನುಮಂತಣ್ಣವ್ರು ಇರ್ಬೋದು, ರಾಜೇಶ್ ಅಡಿಗಣ್ಣವ್ರು ಇರ್ಬೋದು, ಎಲ್ಲ ಸರ್ವೆ ಇಸ್ಮಾಯಿಲ್ ಬೈ ಇರ್ಬೋದು, ಅಜೀಜ್ ನೀವು ಮಾಜಿ ಅಧ್ಯಕ್ಷರಿದ್ದೀರಿ ನೀವು, ಆಮೇಲೆ ಗಂಗಣ್ಣವ್ರು ಇದ್ದಾರೆ, ಆಮೇಲೆ ನವೀನ್ ಅಣ್ಣವ್ರು ಇದ್ದಾರೆ, ನಾಗರಾಜ್ ಅಣ್ಣವ್ರು ಇದ್ದಾರೆ. ಎಲ್ಲ ಸರ್ವೆ ಸದಸ್ಯರ ನಿಯೋಗದಲ್ಲಿ ಹೋಗಿ ಇದು ಅನಧಿಕೃತ ಇರೋದನ್ನು ಅಧಿಕೃತ ಮಾಡಲಿಕ್ಕೆ
ಅಲ್ಲ ಅಧ್ಯಕ್ಷ, ಅದನ್ನ ಮಾಡಿದ್ದಕ್ಕೆ ಬಡವರಿಗೆ ಎಫೆಕ್ಟ್ ಆಗಿರೋದು. ಡಬಲ್ ಟ್ಯಾಕ್ಸ್ ನಿಂದ್ರಿಸಿದ್ದಕ್ಕೋಸ್ಕರನೇ ಆಗಿರೋದು ಇದು.
ಸರ್ ಏನೇ ಇರಲಿ
ಅದನ್ನ ಅದನ್ನ ಸರಿಪಡಿಸಕ್ಕೋಸ್ಕರನೇ ಇದನ್ನ ತಗೊಂಡ್ಬಂದಿದ್ದು.
ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ ಅಧ್ಯಕ್ಷರೇ
ಜನರಿಗೆ ಅನುಕೂಲ ಆಗೈತೆ ಗಣೇಶ್, ಜನರಿಗೆ ಅನ್- ಅನುಕೂಲ ಆಗಿದೆ.
ಇಲ್ಲ ಇಲ್ಲ, ಜನರಿಗೆ ಅನಾನುಕೂಲನೇ ಆಗಿರೋದು.
ಅಲ್ಲ ಅಲ್ಲ
ಅದೇ ರೀತಿಯಾದ ನಿಯೋಗ ತಗೊಂಡಾಗ
ಇಲ್ಲ, ಈಗ
ಅಲ್ಲ ಇದಕ್ಕೆ
ಏನಾದ್ರು
ಸುಮಾರಾಗಿ ಎರಡು ಮೂರು ತಿಂಗಳಾಯ್ತು, ಈಗ ಯಾವುದೇ ಫಾರಂ
ನಮ್ಮ ಸ್ಥಳೀಯ ಮಟ್ಟದಲ್ಲಿ ಪರಿಹಾರ ಇದೆ.
ಹಾ
ತ್ರೀಗಳನ್ನ ಬಡವರಿಗೆ ಸಿಕ್ಕಿಲ್ಲ.
ನಮ್ಮ ಅಧಿಕಾರಿ ವರ್ಗದವರು ಆ ಜನರ ಬಡರ ಜನರ ಪರವಾಗಿ ಕೆಲಸ ಮಾಡಿದ್ರೆ ಇದಕ್ಕೆ ಅವಕಾಶ ಇದೆ.
ಹಾ.
ನಮ್ ರಿಕ್ವೆಸ್ಟ್ ಇಷ್ಟೇ, ಅಲ್ಲಿ ಮೂವತ್ ನಲವತ್ತು ವರ್ಷಗಳಿಂದ ಜೀವನ ಮಾಡ್ತಿದ್ದಾರೆ, ದಿನನಿತ್ಯ ಚೀಲ ಹಿಡ್ಕೊಂಡು ನಮ್ಮ ಪುರಸಭೆಗೆ ಅಲಿತಾ ಇದ್ದಾರೆ, ಪುರಸಭೆ ಮನೆ ಹತ್ರ, ಪುರಸಭೆ ಸದಸ್ಯರ ಮನೆ ಹತ್ರ ಬರ್ತಾ ಇದ್ದಾರೆ.
ಕಂದಾಯ ನಿರೀಕ್ಷಕ
ಇನ್ನೊಬ್ಬ ಬೇರೆ ಬೇರೆ ಮಧ್ಯವರ್ತಿಗಳನ್ನ ಹಿಡ್ಕೊಂಡು ಹೋಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ರಿ, ಒಟ್ಟು ನಮಗೆ ಫಾರಂ ನಂಬರ್ ತ್ರೀ ಸಿಕ್ಕ ಸಾಕು ಅನ್ನುವಂತ ಪರಿಸ್ಥಿತಿಯಲ್ಲಿ ಅವ್ರು ಬಂದು ನಿಂತಿದಾರ. ಹಾಗಾಗಿ ಈ ಒಂದು ಸೃಷ್ಟಿ, ಈ ಸನ್ನಿವೇಶವನ್ನ ಸೃಷ್ಟಿ ಮಾಡಬಾರ್ದು ನಾವೆಲ್ಲರೂ ಸೇರಿ ಅನ್ನುವಂಥದ್ದಷ್ಟೇ ಇಲ್ಲಿ ಉದ್ದೇಶ ಇರುತ್ತೆ, ಮತ್ತೆ ಯಾವುದು ಎಲ್ಲ.
ಒಂದು ತೆರಿಗೆ ಕಟ್ಟೀನಿ ನಿಮ್ಮ ಪುರಸಭೆ ಒಳಗೆ, ಒಂದು ಖಾತೆ ನಂಬರ್ ಒಂದು ಬಾರ್ ಐವತ್ನಾಲ್ಕು ಸಿ ಇಲ್ಲ ಒಂದು ಬಾರ್ ಐವತ್ತೈದು ಸಿ ಟ್ಯಾಕ್ಸ್ ಕಟ್ಟೀನಿ. ಹಿಂದೆ ಗ್ರಾಮ ಪಂಚಾಯತ್ ಏನ್ ಮಾಡ್ತಾ ಇದ್ರು, ಟ್ಯಾಕ್ಸ್ ರೆಸಿಪ್ಟ್ ನಾವೇನ್ ತಗೊಂಡು ಹೋದ್ಮೇಲೆ ಒಂದು ಟ್ಯಾಕ್ಸ್ ಅನ್ನ ನಾವ್ ಯಾರ್ಯಾರು ಕಟ್ಟಿವಿ ಅಂತಕ್ಕಂಥದ್ದು, ಯಾವ ವರ್ಷದ ಕಟ್ಟಿವಿ ಅಂತ ಹೇಳಿ ಅದು ಒಂದು ರಿಜಿಸ್ಟರ್ ಬುಕ್ ಮಾಡ್ತಾ ಇದ್ರು. ನಿಮ್ಮಲ್ಲಿ ಏನಾಗಿದೆ ಪುರಸಭೆಯಲ್ಲಿ ಅಂತ ಹೇಳಿದ್ರೆ, ನಾವು ಯಾರಾದ್ರೂ ಫಾರಂ ತ್ರೀ ಬಂದ್ರೆ ಅಪ್ಲಿಕೇಶನ್ ಕೊಟ್ರೆ ಎರಡು ವರ್ಷದ್ದು, ಮೂರು ವರ್ಷದ್ದು, ನಾಲ್ಕು ವರ್ಷದ್ದು ಹಿಂದದ್ದು ನೀವು ರೆಸಿಪ್ಟ್ ತಗೊಂಬರ್ರಿ ಅಂತ ಹೇಳಿದ್ರೆ ಸರ್ವ ಸದಸ್ಯರದ್ದು ಒಂದೇ ಒಕ್ಕರ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ನಾವು ಟ್ಯಾಕ್ಸ್ ತರಕ್ಕಾಗಲ್ಲ. ಜನಪ್ರತಿನಿಧಿಗಳ ಹತ್ರ ಜನರಲ್ಲಿ ನಿಮ್ಮ ಹತ್ರ ಬಂದ ಫಾರಂ ತ್ರೀಗೆ ನಮ್ಮ ಹತ್ರ ಬರ್ತಾರೆ, ಏನಣ್ಣ ಮೂರು ವರ್ಷ ಕೇಳ್ತಾರ, ನಾಲ್ಕು ವರ್ಷ ಕೇಳ್ತಾರ ಅಂದಾಗ, ಏ ಹೋಗ ಮರ ನಿನ್ನ ಆಸ್ತಿ ನೀನ್ ತೆಗೆದಿಟ್ಟ, ನಮಗೆ ಇದನ್ನು ಜೀವ ತಿನ್ಬೇಡ ಅಂತೀವಿ. ಬಟ್ ಆದ್ರೆ ಪರಿಸ್ಥಿತಿ ಎಲ್ಲಿ ಬರ್ತದೆ ಕೊನೆಗೆ ಆಯ್ತು ನಡಪ್ಪ ನಿನ್ ಜೊತೆಗೆ ಬರ್ತೀವಿ ಅಂತೀವಿ. ಹಾಗಾಗಿ ದಯವಿಟ್ಟು ಇವತ್ತಿನಿಂದಾನೆ ಅಧ್ಯಕ್ಷರೇ ಒಂದು ರಿಜಿಸ್ಟರ್ ಬುಕ್ ಮಾಡ್ರಿ. ಯಾವ್ಯಾವ ಖಾತೆ ನಂಬರ್ಗೆ ಯಾರ್ಯಾರು ಏನೇನ್ ಟ್ಯಾಕ್ಸ್ ಕಟ್ಟಿರ್ತಾರೆ ಲೆಕ್ಕ ಬುಕ್ಕ ಸಿಗ್ತತಿ. ಆನ್ಲೈನ್ ಇರ್ತೈತಿ ಇಲ್ಲ, ಟ್ಯಾಕ್ಸ್ ಪೇಟರ್ಸ್ ಇದೆ ಅಂತ ತಂದು ಕೊಟ್ಟಿರ್ತೀವಲ್ಲ, ಒಂದು ರಿಜಿಸ್ಟರ್ ಬುಕ್ ಮಾಡಿದ್ರೆ ನೀವು ಅದು ನೋಡ್ಕೊಂಡು ಈಗೇನ್ ಒನ್ ಇಯರ್ ಇರುತ್ತೆ, ಒನ್ ಇಯರ್ ಇಟ್ಕೊಂಡಿರ್ತಾರೆ, ತಂದು ಕೊಡ್ತಾರ. ಅವ್ರಿಗೆ ತೊಂದರೆ ಆಗಬಾರ್ದು ಸಾರ್ವಜನಿಕರಿಗೆ ಅನ್ನೋ ಉದ್ದೇಶದಿಂದ ಈ ಒಂದು ಮನವಿ ನಿಮ್ಮಲ್ಲಿ ಅಷ್ಟೇ.
ಸರ್ ಮಾರಕ್ ಸರ್, ಒಂದು ಸರ್, ಈಗ ಜಿಲ್ಲಾಧಿಕಾರಿಗಳು ಸರ್ ಜಿಲ್ಲಾಧಿಕಾರಿಗಳು ಮಾತಾಡ್ಬೇಕಾದ್ರೆ ನಾವೆಲ್ಲರೂ ಜೊತೆಗಿದ್ವಿ, ಅವತ್ತೆಲ್ಲರೂ ಮಾತಾಡಿದ್ವಿ, ಮೊನ್ನೆ ಎಲ್ಲ ಸದಸ್ಯರುಗಳಿದ್ವಿ. ಅವರು ಸರ್ಕಾರದ ನಿವೇಶನಗಳನ್ನ ಇವಾಗ ನೀವು ತಂದಿರೋದಕ್ಕೆ ಸರ್ಕಾರದ ಜಾಗಗಳಿಗೆ ನೀವು ಫಾರ್ಮ್ ನಂಬರ್ ತ್ರೀ ಕೇಳಿದ್ದಕ್ಕೆ ಕೊಡಬೇಡ್ರಿ, ಹೌದಾ? ಗ್ರಾಮ ಪಂಚಾಯತಿಯಲ್ಲಿ ಯಾವುದು ರಿಜಿಸ್ಟ್ರೇಷನ್ ಆಗಿ ಯಾವ್ದು ನಂಬರ್ ತ್ರೀ ನೈನ್ ಲೆವೆನ್ ಇಂದ ಬಂದು ರಿಜಿಸ್ಟ್ರೇಷನ್ ಆಗಿ ಯಾವ ಡಿಮ್ಯಾಂಡ್ ಸೇರಿದ್ವಲ್ಲ ಅದನ್ನ ಕಂಟಿನ್ಯೂ ಮಾಡ್ರಿ, ಅದಕ್ಕೆ ಯಾವುದೇ ತರದ ಅಬ್ಜೆಕ್ಷನ್ಸ್ ಇಲ್ಲ ಅಂತ ಅವ್ರು ಹೇಳಿದ್ದಾರೆ.
ಅಲ್ಲಿ ಒಂದು ಪಾಯಿಂಟ್ ಹೇಳಿದ್ರು ಸರ್, ನೀವೇ ಹೇಳಿದ ರೈಸ್ ಮಾಡಿದ್ರು ಅದೇ ಪಾಯಿಂಟ್ನ.
ಹೇಳಿ ಸರ್.
ಅವಾಗ ನೀವೇನಂದ್ರಿ, ಇಪ್ಪತ್ತ್ ಮೂವತ್ತು ವರ್ಷದಿಂದ ನಮಗೆ ಹತ್ತೊಂಬತ್ತು ನೂರ ಐವತ್ತ ಐದರಿಂದ ನಮಗೆ ಡಾಕ್ಯುಮೆಂಟ್ ಐದು ಅಂದ್ರಿ.
ಅದು ಹತ್ತೊಂಬತ್ ನೂರ ಐವತ್ತಾರರಿಂದ ಡಾಕ್ಯುಮೆಂಟ್ ದಾಖಲಾತಿ ಕೇಳಿದ್ದು ಪಿ ಡಿ sir, ಯೋಜನಾಧಿಕಾರಿಗಳು ಇಲ್ಲಿ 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 ಸರ್.
ಅದಕ್ಕೆ ಐದು ಅಂದ್ರಿ. ಅದಕ್ಕೆ P D sir ಏನಂದ್ರು, ಅಲ್ಲಲ್ಲ, ಪಿ ಡಿ ಸರ್ ಏನಂದ್ರು, ಹತ್ತೊಂಬತ್ತು ನೂರ ಐವತ್ತ ಐದಕ್ಕಿಂತ ಪೂರ್ವದ ಡಾಕ್ಯುಮೆಂಟ್ ಇದ್ರೆ ಕೊಡ್ರಿ, ಅದ್ರ ಪ್ರಕಾರ ಅವರು ಫಾರ್ಮ್ ತ್ರೀ ಕೊಡ್ರಿ ಅಂತ ನಮಗೆ ಗೈಡೆನ್ಸ್ ಕೊಡ್ರಿ ಸರ್.
ಅಲ್ಲ ಸರ್, ಅದೇ ಅದೇ ಪಿ ಡಿ ಯೋಜನಾಧಿಕಾರಿಗಳು ಹೇಳಿದ್ರು.
ಹೌದು
ಆದ್ರೆ ನಾವೇನಂತ ಇದೀವಿ, ಈಗ ಇಲ್ಲಿ ಗ್ರಾಮ ಪಂಚಾಯತಿನಲ್ಲಿ ರಿಜಿಸ್ಟ್ರೇಷನ್ ಆಗಿ ಸಬ್ ರಿಜಿಸ್ಟರ್ ಆಫೀಸ್ ರಿಜಿಸ್ಟ್ರೇಷನ್ ಆಗುತ್ತೆ, ಎಲ್ಲ ಆಗುತ್ತೆ. ಆದ್ರೆ ನಮ್ಮಲ್ಲಿ ಅನಧಿಕೃತ ಅಂತ ಕೊಟ್ರೆ ಅವ್ರು ಪಾಪ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರ, ಲೋನ್ ಆಗಲ್ಲ, ಸಮಸ್ಯೆಗಳು ಇದಾಗ್ತದವ. ಈಗ ಇಂಥವು ನೀವು ನೀವು ಹೇಳಿದಂಗ ಹನ್ನೆರಡು ಸಾವಿರ ಪ್ರಾಪರ್ಟೀಸ್ ನಲ್ಲಿ ಏಳು ಸಾವಿರ ಚಿಲ್ಲರೆ ಪ್ರಾಪರ್ಟೀಸ್ ಅನಧಿಕೃತ ಅದಾವ ಅಂತ ಹೇಳಿದ್ರಿ, ಹೌದಾ? ಹಂಗಂತಂದ್ರೆ ಇವತ್ತು ಯಾವ್ದೋ ಪ್ರಾಪರ್ಟಿ ನಮ್ದಲ್ಲ ಅಂತ ಹೇಳಕ್ಕಾಗುತ್ತಾ?
ಅಂದ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಬರೀ ಯಾವ್ದಾವು, ಬರೀ ಮೂವತ್ತು ಪರ್ಸೆಂಟ್ ಮಾತ್ರ ಇದೆ ಅಷ್ಟೇ. ಉಳ್ಕಿದ್ದೆಲ್ಲ ಬರೀ ಇಡೀ ಬೊಮ್ಮನಹಳ್ಳಿ ಇರೋದೆಲ್ಲ ಹಂಗ ಐತಿ ರುಚು.
ಹಲೋ ಸರ್, ಇದು ಏನಾಗಿದೆ, ಶಿಫ್ಟೆಡ್ ವಿಲೇಜ್ ಇರೋದ್ರಿಂದ ಸರ್ಕಾರಿ ಜಾಗದಲ್ಲಿ ನಲ್ವತ್ತು ವರ್ಷದಿಂದನೂ ಅವರೇ ಇರ್ತಾರೆ. ಗ್ರಾಮ ಪಂಚಾಯತಿ ದಾಖಲಾತಿಯಾಗಿ ಅಲ್ಲಿಂದ ಟ್ಯಾಕ್ಸ್ ಕಟ್ಕೊಂತ ಬಂದಿರ್ತಾರೆ. ಆ ದಾಖಲಾತಿ ನೀವು ಕನ್ಸಿಡರ್ ಮಾಡಬೇಕು ಅಂತ ನನ್ನ ರಿಕ್ವೆಸ್ಟ್.
ಸರ್, ಯಾವುದೇ ದಾಖಲಾತಿ ಇಲ್ಲ ಅಂದ್ರೆ ಅದನ್ನೇನು ಮಾಡೋದು? ಈಗ ಕೆಲವ್ರ ಹತ್ರ ಏನು ದಾಖಲಾತಿ ಇಲ್ಲ,
ಟ್ಯಾಕ್ಸ್
ಏನು ದಾಖಲೆ.
ಹನುಮಂತಣ್ಣವರು ಒಂದು ಮಾತು ಹೇಳಿದ್ದಾರೆ, ಮೊದಲೇ ಪುರಸಭೆ ಅಧ್ಯಕ್ಷರಾಗಿ ಇಲ್ಲಿವರೆಗೂ ತಾವು ಆಡಳಿತ ಮಾಡಿದಿರಿ, ಇದಕ್ಕೆ ಕೊನೆಗೆ ಅನ್ನೋದಕ್ಕೆ ತಾವು ಏನ್ ಮಾಡಿದ್ದೀರಿ ಅನ್ನುವಂತ ಪ್ರಶ್ನೆ ಬಹುಶಃ ಅವ್ರದ್ದು ಇರ್ಬೋದು ಅಂತ ನಾನು ಅನ್ಕೊಳ್ತೇನೆ. ಮರಣರಿಗೂ ಕೂಡ ಗೊತ್ತಿದೆ, ನಾವು ಅಧ್ಯಕ್ಷರಾದ್ಮೇಲೆ ಈ ರೀತಿಯ ಫಾರಂ ಟೆನ್ ಇರ್ತಕ್ಕಂಥದ್ದು ಫಾರಂ ನಂಬರ್ ತ್ರೀ ಕೊಡಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಾಗ ನಾವು ಒಂದು ತಹಸೀಲ್ದಾರಿಗೆ ಒಂದು ಪತ್ರವನ್ನ ಬರಿತೇವೆ. ಸಂಬಂಧಪಟ್ಟಂತ ಸರ್ವೆ ಇಲಾಖೆಯನ್ನ ನೀವು ಕರೆಸ್ರಿ, ಅಲ್ಲಿ ಮಾಜರು ಮಾಡ್ರಿ, ಇರ್ತಕ್ಕಂಥ ವಸ್ತು ಸ್ಥಿತಿಯನ್ನ ಅವರ ಒಂದು ಮನೆಯ ಅಳತೆ ಎಷ್ಟಿದೆ ಅನ್ನೋದನ್ನ ಸೀಲು ಸಮೇತ ಹಾಕೊಡಿ. ಅದಾದ್ಮೇಲೆ ನಾವು ಪುರಸಭೆಯಲ್ಲಿ ಅವರಿಗೆ ಫಾರಂ ನಂಬರ್ ತ್ರೀ ಅನ್ನ ಕೊಡಿಸ್ತೇವೆ. ಅದಾದ್ಮೇಲೆ ಫಾರಂ ನಂಬರ್ ತ್ರೀನೂ ಕೂಡ ಕೊಡ್ಸಿದೀವಿ. ಆ ಫಾರಂ ನಂಬರ್ ತ್ರೀ ತಗೊಂಡೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಕೂಡ ಆಗಿದೆ. ಅದಾದ್ಮೇಲೆ ಫಾರಂ ನಂಬರ್ ತ್ರೀ ಅಧಿಕೃತ ಅಂತಾನೂ ಕೂಡ ಇದಾವೆ. ಇದು ನಾವು ಮಾಡಿರ್ತಕ್ಕಂಥ ಕೆಲಸ. ಆದ್ರೆ ನನ್ನ ರಿಕ್ವೆಸ್ಟ್ ಏನಂತಂದ್ರೆ, ಅದು ಇವತ್ತು ಕೂಡ ಮಾಡ್ಬೋದು, ಏನ್ ದೊಡ್ಡದಲ್ಲ. ತಾವು ಅನಧಿಕೃತ ಅಂತಾನೆ ಕೊಡಿ, ನಾವು ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ಸಿರ್ತೀವಿ ಅದನ್ನ. ಬೇರೆ ಯಾವ್ದು ದಾನಪತ್ರನೋ ಇಲ್ಲ ಇನ್ನೊಬ್ರದ್ದು ಮನೆಯಿಂದ ಮನೆ ತಂದೆಯಿಂದ ಮಗನಿಗೆ ಈ ರೀತಿ ಮಾಡ್ಕೊಂಡು ಒಂದು ಡಾಕ್ಯುಮೆಂಟ್ಸ್ ನಾವು ಕ್ರಿಯೇಟ್ ಮಾಡ್ಕೊಂತೀವಿ. ಈಗ ರಿಜಿಸ್ಟರ್ ಪತ್ರ ಇದ್ದಾಗ ತಮಗೆ ಕೂಡ ಅವ್ರಿಗೂ ಕೂಡ ಅನುಕೂಲ ಆಗ್ತತಿ, ಇಲ್ಲಿ ಫಾರಂ ನಂಬರ್ ತ್ರೀ ಕೂಡ ಕೊಡಕ್ಕೆ ಅನುಕೂಲ ಆಗ್ತತಿ ಅನ್ನುವಂತ ಮಾತನ್ನ ನಾವು ಹೇಳ್ತೀವಿ. ಆದ್ರೆ ಕಾನೂನುಗಳು ನಮಗೆ ಗೊತ್ತಿದೆ, ಇಲ್ಲಿ ರೆಸಲ್ಯೂಷನ್ ಮಾಡಿ ಹಾಕ್ತಿವಿ, ಡಿ ಸಿ ಅವ್ರಿಗೆ ಕಳಿಸ್ತಾರೆ, ಡಿ ಸಿ ಅವರು ಸರ್ಕಾರಕ್ಕೆ ಕಳಿಸ್ತಾರೆ, ಅಲ್ಲಿಂದ ಉತ್ತರ ವೆರಿ ಕ್ಲಿಯರ್, ಇದಕ್ಕೆ ಕೊಡಕ್ಕೆ ಅವಕಾಶ ಇಲ್ಲ ಅಂತಾನೆ ಬರೋದು ಮುಂದಿನ ಆನ್ಸರ್ ಇದು. ಆದ್ರೆ ನಾವು ಬಡವರ ಪರವಾಗಿ ಕೆಲಸ ಮಾಡ್ಬೇಕಾಗಿರೋದ್ರಿಂದ ಈ ರೀತಿ ತಾವು ಅನಧಿಕೃತ ಅಂತಾನೆ ಕೊಡ್ರಿ, ಅಲ್ಲಿ ಮಾಜರು ಹೋಗ್ರಿ, ವಸ್ತುಸ್ಥಿತಿನ ಅರ್ಥ ಮಾಡ್ಕೊಳ್ರಿ. ಅಲ್ಲೇನಾದ್ರೂ ಸರ್ಕಾರಿ ಭೂಮಿಯಲ್ಲಿ ಅವರು ಇದಾರೆ ಅನ್ನೋದಾದ್ರೆ ಅವ್ರಿಗೆ ಬೇಡ. ಆದ್ರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ತಮ್ಮ ಜೀವನವನ್ನು ಕಟ್ಟಿಕೊಂಡಿರ್ತಕ್ಕಂಥ ಕುಟುಂಬಗಳಿಗೆ ತಾವು ಫಾರಂ ನಂಬರ್ ತ್ರೀ ಅನ್ನ ಕೊಡಬೇಕು ಅನ್ನೋದಕ್ಕೋಸ್ಕರ ಕೊಡಿ. ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದನ್ನ ಅದು ನಾವು ರೆಕಾರ್ಡ್ಸ್ ಅನ್ನ ಸೃಷ್ಟಿ ಮಾಡ್ಕೊಂತೀವಿ. ಅಂದ್ರೆ ಸೃಷ್ಟಿ ಮಾಡ್ಕೊಂತೀವಿ ಅಂದ್ರೆ ಆ ರೀತಿ ಅಲ್ಲ, ದಾನ ಪತ್ರ ಮಾಡ್ಕೊಂಡ ಮುಖಾಂತರನೋ ಇನ್ನೊಂದು ಮುಖಾಂತರನೋ ನಾವು ಪತ್ರಗಳನ್ನ ಹುಟ್ಟಿಸುವಂತ ಕೆಲಸವನ್ನ ಮಾಡ್ಕೊತೀವಿ. ಅದಾದ್ಮೇಲೆ ನೀವು ಮುಂದೆ ನಾವೆಲ್ಲರೂ ಕೂಡ ಆ ವ್ಯಾಪ್ತಿಯಲ್ಲಿ ಬಂದ್ಬಿಡ್ತಾರೆ, ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಬಂದ್ಬಿಡ್ತಾರೆ.
ಅದಾದ್ಮೇಲೆ ಅಧಿಕೃತ ಮತ್ತು ಅನಧಿಕೃತ.
ಅದನ್ನ ಅಲ್ಲ, ಅದನ್ನ ಈಗ ಅದನ್ನ ಅದೆಲ್ಲರೂ ಒಂದ್ ಅಣ್ಣ, ಅದು ನಮಗೆ ಪಕ್ಕ ದಾಖಲಾತಿಗಳು ನಮ್ ಕೈ ಸೇರಿದ್ಮೇಲೆ ಅದನ್ನ ಅಧಿಕೃತ ಕೊಡೋದಕ್ಕೆ ಅದು ರೀತಿ ಅದು ಒಂದು ಹೋರಾಟವನ್ನ ಮಾಡೋಣ. ಫಸ್ಟ್ ಪಾಪ ಅವ್ರ ಅವ್ರ ಹತ್ರ ಏನು ದಾಖಲಾತಿನೇ ಇಲ್ಲ. ಫಸ್ಟ್ ದಾಖಲಾತಿ ಸೃಷ್ಟಿ ಮಾಡ್ಕೊಳಕ್ಕೆ ಏನ್ ಬೇಕು ಅದನ್ನೆಲ್ಲ ಕೂಡ ನಾವೆಲ್ಲ ಸದಸ್ಯರು ಸೇರಿ ಒಗ್ಗೂಡಿ ಈ ಒಂದು ಪ್ರಯತ್ನವನ್ನು ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಈಗ ಬರೀ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಆರ್ ಸಾಹೇಬ್ರೆ, ಈ ಹಿಂದೆ ಗ್ರಾಮ ಪಂಚಾಯತ್ ಇದ್ದಾಗ ಫಾರಂ ನಂಬರ್ ತಾವು ಕೊಟ್ರಿ, ಅದನ್ನು ಫಾರಂ ತ್ರೀ ಮಾಡೋ ಜವಾಬ್ದಾರಿ ನಮ್ದು ಸರ್ವ ಸದಸ್ಯರು ಕೇಳ್ಕೊಂತಿದ್ದಾರೆ. ತಾವು ಹೇಳಿದ್ರಲ್ಲ ಈಗ ಅಧಿಕೃತ ಅನಧಿಕೃತ ಅಂತೇಳಿ, ಅನಧಿಕೃತ ಅಂತ ಕೊಟ್ರೆ ಆನ್ಲೈನ್ ನಲ್ಲಿ ಆಡ್ ಆಗ್ಬೇಕು. ಈಗ ಬಡ ಮನಿ ಬರ್ತಾವ ಪುರಸಭೆಗೆ, ಅಧಿಕೃತ ಅನಧಿಕೃತ ಅಂತ ಕೊಟ್ರೆ ಮನಿ ಕೊಡಕ್ ಬರ್ತೈತ ನಮ್ಗೆ? ಯಾವ್ದು ಬಡವರಿದ್ದಾರೆ, ನಲವತ್ತು ವರ್ಷ ಐವತ್ತು ವರ್ಷದಿಂದ ಮನಿ ಕಟ್ಕೊಂಡಿದ್ದಾರೆ ಜನ. ಅದಕ್ಕೋಸ್ಕರ ಈಗ ಹೊಸದಾಗಿ ಏನ್ ಬರ್ತೈತಲ್ಲ, ಡಿ ಸಿ ಅವ್ರು ಹೇಳಿದ್ರು ಹೊಸದಾಗಿ ಗೌರ್ಮೆಂಟ್ ಜಾಗ ಯಾರಿಗೂ ಅಪ್ರೂವಲ್ ಮಾಡಬೇಡ್ರಿ, ಬಾಡಿ ತೀರ್ಮಾನ ತಗೊಂತಿದ್ವಿ, ಬಾಡಿ ಅದೀವಿ ನಾವು ಅವತ್ತಿನ ದಿವಸ ಬಾಡಿ ಎಲ್ಲ ನಾವು ಪುರಸಭೆ ಸದಸ್ಯರಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ತಾವು ನಾವು ಏನ್ ಬಾಡಿಯಾಗಿ ಮಾಡ್ತೀವಲ್ಲ ತೀರ್ಮಾನ, ಅದಕ್ಕೆ ನೀವು ಬದ್ರಿರ್ಬೇಕು. ನಾವು ಬಾಡಿನೇ ಅಂತಿಮ. ಯಾಕಂದ್ರೆ ಶಿಫಾರಸ್ಸು ಡಿ ಸಿ ಅವ್ರು ಮಾಡ್ರಿ ನೀವು, ಅಡ್ಡೇ ಇಲ್ಲ. ತಾವು ಈ ಮನಿ ನಮ್ಗೆ ಮನಿ ಬರ್ತಾವ ಒಂದ್ ಮುನ್ನೂರು ಮನಿ ಎಲ್ಲಾ ಸದಸ್ಯರು ಕೊಡ್ತೀವಿ. ಯಾವ ಉದ್ದೇಶದಿಂದ ಕೊಡ್ಬೇಕು? ಆನ್ಲೈನ್ ಅಲ್ಲಿ ಆಡಕತ್ತೆ ಅವ್ರ ಮನಿ. ಅದಕ್ಕಾಗಿ ತಾರತಮ್ಯ ಮಾಡಬೇಡ್ರಿ, ತಮ್ಗೆ ಅಧಿಕಾರ ಇದೆ, ಮಾಡಾಕ ರೈಟ್ಸ್ ಇದೆ. ನಾವೆಲ್ಲ ಸದಸ್ಯ ಸದಸ್ಯರದೀವಿ, ಬಾಡಿ ತೀರ್ಮಾನ ತಗೊಂತೀವಿ. ನಾವು ಬಾಡಿ ತೀರ್ಮಾನ ತಗೊಂಡಿದ್ರೆ ಅದಕ್ಕ ಅನುದ ಆಗ್ಲಿಲ್ಲ ಅಂದ್ರೆ ಡಿ ಸಿ ಅವರಿಗೆ ನಾವು ಶಿಫಾರಸು ಮಾಡೋಣ. ಹಂಗಾಗಿ ಹೊಸದಾಗಿ ಏನೋ ಗೌರ್ಮೆಂಟ್ ಜಾಗ ಐತಲ್ಲ, ಅದಕ್ಕೆ ನಾವೆಲ್ಲರೂ ತೀರ್ಮಾನ ತಗೊಂತೀವಿ, ಬೇಡ. ಈಗ ಏನಾರ ನೀವು ಫಾರಂ ತ್ರೀ, ಫಾರಂ ಟೆನ್, ಆಮೇಲೆ ಬಿ ಖಾತೆ ಅಂತ ಕೊಟ್ರಿ ನೀವು. ಯಾಕೆ ಕೊಟ್ರಿ ಬಿ ಖಾತಿ? ಯಾರು ಕೇಳಿದ್ರು? ತಡ್ರಿ ಒಂದ್ ನಿಮಿಷ. ಬಿ ಖಾತಿ ಕೊಟ್ಟು ತೆರಿಗೆ ಕಟ್ಸ್ಕೊಂಡ್ರಿ, ಬಡವರಿಗೆ ತಪ್ಪು ದಾರಿಗೆ ಎಳಿಬೇಡ್ರಿ. ಬಿ ಖಾತಿ ಕಟ್ಟಾಗ ಅವ್ರು ಕೂಡ ತೆರಿಗೆ ಯಾಕೆ ವಸೂಲು ಮಾಡ್ಕೊಂಡ್ರಿ ನೀವು? ಹೇಳ್ತೀನಿ ಕೇಳ್ರಿ, ಇಲ್ಲಿ ನೀವು ನೋಡ್ರಿ, ಇಲ್ಲಿ ಒಂದೇ ನಿಮಿಷ, ಎಲ್ಲ ಸರ್ವ ನಾನು ಹೇಳ್ತೀನಿ. ಕೊಡೋದು ನೀವೇ. ಈಗ ಕೊಟ್ಟ ಮ್ಯಾಗ ಕೊಡೋದಲ್ಲ ಅಂತ ಹೇಳಿ ಕಡು ಬಡವರಿಗೆ ನಾವು ಮನಿ ಕೊಡ್ಬೇಕು. ಎಲ್ಲ ಇಪ್ಪತ್ಮೂರು ಒಡೆ ವಾರ್ನ ಕಡು ಬಡವರು ಇದ್ದಾರೆ, ಅವ್ರಿಗೆ ಎಲ್ಲ ಎನ್ ಎಸ್ ಏಟ್ ತೊಡೋಕಾಕತ್ತೆ. ಒಂದೊಂದು ಎನ್ ಎಸ್ ಏಟ್ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ. ಅವರು ಗೌರ್ಮೆಂಟ್ ಜಾಗದಲ್ಲಿ ಹಿಂದೆಲ್ಲ ನಲವತ್ತೈದು ವರ್ಷದಿಂದ ಕಟ್ಸ್ಕೊಂಡ ಇಪ್ಪತ್ತ್ ಮೂರು ವಾರ್ಡ್ನಲ್ಲಿ ಫಾರ್ಟಿ ಪರ್ಸೆಂಟ್ ಹಗರಿ ಬೊಮ್ಮನಹಳ್ಳಿ ಗೌರ್ಮೆಂಟ್ ಜಾಗದಲ್ಲಿ ಇರೋದು ಎಲ್ಲರೂ ಸಿಕ್ಸ್ಟಿ ಪರ್ಸೆಂಟ್ ಏನೇ ಲೇಔಟ್ ಇರೋದು. ಈಗ ಹಾಕ್ತಾರೆ ಜಿಂದಲ್ಲಿ ತಾವು ಅಡ್ಡದಾರಿಗಳೇ ಬೇಡ್ರಿ. ಮಾನ್ಯ ಅಧ್ಯಕ್ಷರು ತಾವೇದಿರಿ, ಶಿಫಾರಸ್ ಮಾಡಿ ಡಿ ಸಿ ಇದು ಮಾಡಿ ಶಿಫಾರಸ್ ಮಾಡಿ ಕಸದ್ ಕಲೀರಿ. ದಯವಿಟ್ಟು ಎಲ್ಲಾರು ಮನಿ ಬರ್ತಾವ. ಈಗ ಮನಿ ಬಂದಾಗ ನಾವ್ ಯಾರಿಗಂತ ಹಂಚ್ಬೇಕದು? ಶ್ರೀಮಂತಿಗೆ ಹಂಚನ ಮನಿಗಳು. ಅದಕ್ಕಾಗಿ ನಾವು ಫಾರಂ ನ ಟೆನ್ ಇದ್ದನ್ನು ತ್ರೀ ಮಾಡಿ ಪರಿಶೀಲನೆ ಮಾಡಿ ಅದಕ್ಕೆಲ್ಲ ಅಧಿಕಾರ ಮಾಡಿ ಡಿ ಸಿ ಶಿಫಾರಸ್ ಮಾಡಿ ಅದು ಮಾಡ್ತಕ್ಕಂಥ ಹೇಳಿ ಎಲ್ಲರಿಗೂ ನಮಸ್ಕಾರ.
ಫಾರಂ ತ್ರೀ ನೀಡುವ ಬಗ್ಗೆ ಅಂತ ನೀವು ತಿಳಿಸಿದಿರಿ. ಆದ್ರೆ ಸರ್ಕಾರಿ ಭೂಮಿಯಲ್ಲಿರ್ತಕ್ಕಂಥ ಆಸ್ತಿಗಳಿಗೆ ನಾವು ಫಾರಂ ತ್ರೀ ಕೊಡಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಎಣ್ಣೆ ಆದಂತ ಸೈಟ್ಗಳು ಅಥವಾ ಪಟ್ಟ ನೀಡಿದಂತ ಸೈಟ್ಗಳಿಗೆ ಮಾತ್ರ ನಾವು ಅಧಿಕೃತ ಅಂತ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಸರ್ಕಾರಿ ಭೂಮಿಯಲ್ಲಿ ಈ ಹಿಂದೆ ಗ್ರಾಮ ಪಂಚಾಯತಿ ಇದ್ದಂತ ಸಮಯದಲ್ಲಿ ಫಾರಂ ಟೆನ್ ದಾಖಲಾತಿ ಮಾಡ್ಕೊಂಡ್ಬಿಟ್ರು ಫಾರಂ ಟೆನ್ ಅನ್ನು ನೀವು ನೀಡಿರ್ತೀರಿ. ಆ ಒಂದು ಫಾರಂ ಟೆನ್ ಅನ್ನ ಇರ್ತಕ್ಕಂತ ಕೆಲವೊಂದಿಷ್ಟು ಮಂದಿಗೆ ನೀವು ಎರಡ್ ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ಸರ್ವರಿಗೂ ಸೂರು ಅಭಿಯಾನದ ಅಡಿಯಲ್ಲಿ ನೀವು ಆಶ್ರಯ ಮನೆಗಳಿಗೋಸ್ಕರ ನೀವೇನ್ ಮಾಡಿರ್ತೀರಿ, ಪರ್ಯಾಯವಾಗಿ ಅದಕ್ಕೆ ಫಾರಂ ಟೆನ್ ಇರ್ತಕ್ಕಂಥ ಆಸ್ತಿಗಳಿಗೆ ಸರ್ವೆ ಇಲಾಖೆಯಿಂದ ಒಂದು ಸ್ಕೆಚ್ ಆಕಾರ ಒಂದೇನು ಚೆಕ್ ಬಂದಿ ಅಂತಕ್ಕಂಥದ್ದನ್ನ ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ ಆಗಿ ತಗೊಂಡ್ಬಿಟ್ಟು ಅದಕ್ಕೆ ನೀವು ಫಾರಂ ತ್ರೀ ಅನ್ನ ಮ್ಯಾನುವಲ್ ಫಾರಂ ತ್ರೀ ಅನ್ನ ನೀವು ನೀಡಿರ್ತೀರಿ. ಇದು ನಿಮ್ ಗಮನಕ್ಕೆ ಇದೆಯಲ್ಲೋ ಗೊತ್ತಿಲ್ಲ. ಆ ಸಮಯದಲ್ಲಿ ನಾನು ಸಹ ಕೆಲವೊಂದಿಷ್ಟು ಮಂದಿಗೆ ಅದನ್ನ ಮಾಡಿಕೊಟ್ಟಿದ್ದೀನಿ. ಅದನ್ನ ಕೆಲವೇ ದಿನಗಳಲ್ಲಿ ನೀವು ಮತ್ತೆ ಅದನ್ನ ಬಂದ್ ಮಾಡ್ತೀರಿ. ಒಂದು ವಾರ ಅದನ್ನ ನೀವು ಊರೆಲ್ಲ ಟರಾವ್ ಹಾಕ್ಬಿಟ್ಟು ಸರ್ವೆ ಸ್ಕೆಚ್ ಹಾಕ್ಬಿಟ್ಟು ಅದನ್ನ ಮನೆಗಳಿಗೆ ಅನುಕೂಲ ಆಗ್ಲಿ, ಜನಗಳಿಗೆ ಅನುಕೂಲ ಆಗ್ಲಿ ಅಂತಂದೇಳಿ ನೀವು ಫಾರಂ ತ್ರೀ ಅನ್ನು ನೀಡಿರ್ತೀರಿ. ಮತ್ತೆ ಅದನ್ನ ಒಂದು ವಾರದ ಮಟ್ಟಿಗೆ ನೀವು ಅದನ್ನ ಮತ್ತೆ ಸ್ಥಗಿತಗೊಳಿಸಿರ್ತೀರಿ. ಅದೇ ರೀತಿಯಲ್ಲಿ ಈ ಒಂದು ಕಡು ಬಡವರು ಇರ್ತಕ್ಕಂಥ ನಮ್ಮ ಹಗರಿಬೊಮ್ಮನಹಳ್ಳಿ ಪಟ್ಟಣದ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಹುತೇಕ ಬಡವರಿದ್ದಾರೆ. ಅದು ಎಸ್ಪೆಷಲಿ ನಮ್ಮ ವಾರ್ಡ್ನಲ್ಲಿ ಇರ್ತಕ್ಕಂಥ ಐದನೇ ವಾರ್ಡ್ನಲ್ಲಿ ಬರ್ತಕ್ಕಂಥ ಬಹುಸಂಖ್ಯಾತರು ಏನಿದ್ದಾರೆ ಅಲ್ಲಿ ಬಹಳಷ್ಟು ಕೂಲಿ ಕಾರ್ಮಿಕರು ಇರೋದ್ರಿಂದ, ಜೀತ ಮಾಡ್ಕೊಂಡು ತಿನ್ನೋಂತ ಮಂದಿ ಇರೋದ್ರಿಂದ, ನಮ್ದು ಸ್ಲಮ್ ಏರಿಯಾ ಇರ್ತಕ್ಕಂಥದ್ರಿಂದ ತಾವುಗಳು ಅದೇ ರೀತಿಯಲ್ಲಿ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಅದಕ್ಕೆ ಮಾಡಿಬಿಟ್ಟು ಸರ್ವೆ ಸ್ಕೆಚ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ವರದಿ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಮಟ್ಟದಲ್ಲಿ ಇರ್ತಕ್ಕಂಥ ವರದಿಗಳನ್ನ ಆಧಾರದ ಆಧಾರದ ಮೇಲೆ ಅವುಗಳಿಗೆ ಫಾರಂ ತ್ರೀಯನ್ನ ಕೊಟ್ಟುಬಿಟ್ಟು ಅವರಿಗೆ ಮಕ್ಕಳಿಗೆ ಮದುವೆ ಮಾಡ್ಕೊಳ್ಳಿಕ್ಕೆ ಮನೆ ಕಟ್ಕೋಬೇಕಂತ ಒಂದಿಷ್ಟು ಮಂದಿ ಇರ್ತಾರೆ, ಅಥವಾ ಅದರ ಮೇಲೆ ಸಾಲವನ್ನು ಪಡೆದುಕೊಂಡ್ಬಿಟ್ಟು ಮನೆಯನ್ನ ನಿರ್ಮಾಣ ಮಾಡಬೇಕು ಅಥವಾ ಮಕ್ಕಳ ಮದುವೆಯನ್ನ ಮಾಡಬೇಕು ಅಥವಾ ಇನ್ನಿತರ ಕಾರ್ಯಗಳಿಗೆ ಅದನ್ನ ಉಪಯೋಗಿಸಬೇಕಂತಕ್ಕಂತ ಒಂದು ದೃಷ್ಟಿಕೋನದಿಂದ ಜನಗಳಿರ್ತಾರೆ. ಆದ್ರೆ ಅದಕ್ಕೆ ತಾವು ಈ ರೀತಿಯಲ್ಲಿ ನಾವು ಅದಕ್ಕೆ ಫಾರಂ ತ್ರೀಯನ್ನ ನೀಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ಇಲ್ಲಿ ಒತ್ತಾಯ ಇದು ಆಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ಬಡವರಿಗೆ ಅಂತಕ್ಕಂಥ ಮಾತನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಆ ರೀತಿಯಲ್ಲಿ ನೀವು ಫಾರಂ ತ್ರೀಗಳನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಸರ್ವ ಸದಸ್ಯರ ಒಂದು ಒಮ್ಮತ.
ಈಗ ಬಾಡಿ ರೆಗ್ಯುಲೇಷನ್ ಮಾಡೋಣ. ಬಾಡಿ ರೆಗ್ಯುಲೇಷನ್ ಮಾಡಿ ಡಿ ಸಿಗೆ ಒಂದು ವರದಿ ಕಳ್ಸೋಣ. ಆಮೇಲೆ ಯಾವ್ದು ಪೌರಾಡಳಿತ
ಅಲ್ಲ, ಅದು ಅಲ್ಲ ಅಂತಾರಲ್ರಿ ಅಧ್ಯಕ್ಷರೇ, ಸದಸ್ಯರು ತಗೊಂಡ್ ಕೇಳಿದ್ರೆ
ಅಲ್ಲ, ನಾವೆಲ್ಲ ರೆಗ್ಯುಲೇಷನ್ ರೆಗ್ಯುಲೇಷನ್ ಮಾಡಿ ರೆಕಮೆಂಡ್ ಮಾಡಿ ಡಿ ಸಿ ಕಳ್ಸೋಣ ಅಂತ, ಡಿ ಸಿ ಕಳ್ಸೋನು. ಆಮೇಲೆ ಸಂಬಂಧಪಟ್ಟ ಮಂತ್ರಿ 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 ಹತ್ರ ನಾವೆಲ್ಲ ಸರ್ವ ಸದಸ್ಯರು ನಿಯೋಗ ಹೋಗೋಣ. ನಿಯೋಗ ಹೋಗಿ ಅಲ್ಲಿಂದ ನಾವು ಬಿಲ್ ಪಾಸ್ ಮಾಡ್ಕೊಂಡು ಬರೋದು ಎಲ್ಲರ ಜವಾಬ್ದಾರಿ. ನಾವೆಲ್ಲರೂ ಕೂಡಿ ಹೋಗೋಣ ಅಂತೇಳಿ ಹೇಳ್ತೀವಿ.
ಹೇಳ್ತೀವಿ ಬಾಡಿ ಸುಪ್ರೀಂ ಅಂತಂದೇಳಿ ಹೇಳ್ತದ್ರಿ. ಅದಾದ ನಂತರ ಅಪ್ಲೈ ಮಾಡಿದಂತ ಜನಸಾಮಾನ್ಯರಿಗೆ ತಾವೇನ್ ಹೇಳಿ ಕಳ್ಸಿದ್ರಿ, ಬಾಡಿ ಆಗಲಪ್ಪ, ಜನರಲ್ ಬಾಡಿ ಮೀಟಿಂಗ್ ಆದ ನಂತರ ಅದನ್ನ ಪಾಸ್ ಮಾಡ್ಕೊಂಡು ನಾವು ಕೊಡ್ತೀವಿ ಅಂತ ನೀವ್ ಹೇಳಿದಿರಿ. ಅಧಿಕಾರಿಗಳು ಹೇಳಿದಾರ, ನಮ್ಮ ಸದಸ್ಯರುಗಳು ಹೇಳಿದಾರ, ಅಧ್ಯಕ್ಷರು ಹೇಳಿದಾರ, ಉಪಾಧ್ಯಕ್ಷರು ಹೇಳಿದಾರ. ಆದ್ರೆ ಈ ಒಂದು ಸಾಮಾನ್ಯ ಸಭೆ ಆದ ನಂತರ ಏ ಇನ್ನೂ ಇಲ್ಲಪ್ಪ, ಮೇಲಾಧಿಕಾರಿ ಕಳಿಸ್ತಾರಂತೆ, ಸಿಎಂ ಹತ್ರ ಮಾಡ್ಕೊಂಡ್ ಬರ್ತಾರಂತೆ, ಮಿನಿಸ್ಟರ್ ಹತ್ರ ಮಾಡ್ಕೊಂಡ್ ಬರ್ತಾರಂತೆ, ಜಿಲ್ಲಾಧಿಕಾರಿಗಳ ಹತ್ರ ಮಾಡ್ಕೊಂಡ್ ಬರ್ತಾರಂತ ಹೇಳಿದ್ರೆ ಜನರು ನಮಗೆ ಚೀಮಾರಿ ಆಗ್ತಾರ. ತಾವು ಸಹ ಇದಕ್ಕೆ ಅಲ್ರಿ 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 ಅಧ್ಯಕ್ಷರೇ, ಅಲ್ಲಲ್ಲ, ಸಮಯ ಬೇಕಾಗತ್ರಿ.
ಈಗ ಗಣೇಶ ನೆರವೇರಿಸ್ಕೊಡಕ್ ಆಗೋದಿಲ್ಲ, ಟೈಮ್ ಹಿಡಿಯುತ್ತೆ ಗಣೇಶ. ಅಲ್ಲಲ್ಲ ಕೇಳಿಲೆ, ಅಲ್ಲಲ್ಲ ಅಲ್ಲ ಕೇಳಿಲೆ, ಒಮ್ಮಕ್ಕೆ ಒಮ್ಮಕ್ಕೆ ಅಲ್ಲಲ್ಲಲ್ಲ.
ಅದ್ರ ಅದೇ ಉದ್ದೇಶಕ್ಕಾಗಿ ಜನರು ಏನಾದ್ರು ಆದ್ರೆ ಏನ್ ಮಾಡ್ತೀರಿ?
ಈಗ ಮೂರು ವರ್ಷದಿಂದ ಬಾಡಿ ನೆನಗುದಿಗೆ ಬಿದ್ದಿತ್ತು ಒಂದು, ಹೌದಾ? ಮೂರು ವರ್ಷದಿಂದ ಬಾಡಿ ನೆನಗುದಿ ಬಿದ್ದಿತ್ತು. ಈಗ ಬಾಡಿ ಚಾಲು ಆಗಿದೆ. ಈಗ ಎಲ್ಲರೂ ಈಗ ಇಂಜನ್ ಈಗ ಇಂಜನ್ ಸ್ಪೀಡ್ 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 ಹೋಗಿ ನಾವೆಲ್ಲರೂ ಸರ್ವ ನಿಯೋಗ ಸರ್ವ ನಿಯೋಗ ಹೋಗೋಣಂತೆ.
ಅಲ್ರಿ, ಅಲ್ಲ ಅಲ್ಲ ಮಾನ್ಯ ಅಧ್ಯಕ್ಷರೇ,
ಬೇಕಾದ್ರೆ ಸಾಧ್ಯವಾದ್ರೆ ಪೌರಾಡಳಿತ ಮಿನಿಸ್ಟರ್ ಹತ್ರ ಹೋಗೋಣ, ಸಿಎಂ ಹತ್ರ ಹೋಗಿ ಬರೋಣ. ನಮ್ದು ಇಡೀ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಪುರಸಭೆಯ ವ್ಯಾಪ್ತಿಯಲ್ಲಿ ಆಲ್ಮೋಸ್ಟ್ ಆಲ್ ಸೆವೆಂಟಿ ಪರ್ಸೆಂಟ್ ಇವೆಲ್ಲ ಅನಧಿ ಅನಧಿಕೃತ ಅಂತೇಳಿ ಬರ್ತಾ ಇದಾವ, ಹೌದಾ? ಅದಕ್ಕಾಗಿ ಶೀಘ್ರದಲ್ಲಿಯೇ ನಿಯೋಗ ಹೋಗೋಣ ಅಂತೇಳಿ ನಾನು ಹೇಳ್ತೀನಿ.
ಅಲ್ಲ ಅಧ್ಯಕ್ಷರೇ,
ಅದಕ್ಕೊಂದು ಪರಿಹಾರ ಇತಿಹಾಸರಿ ಆಡೋಣಂತೆ.
ಆಯ್ತು ಆಯ್ತು ಅಧ್ಯಕ್ಷರೇ,
ಈಗ ಎಲ್ಲ ಎಲ್ಲರ ಮುಖಾಂತರ ಇತಿಹಾಸರಿ ಆಡೋಣಂತೆ. ಆ.
ಅಧ್ಯಕ್ಷರೇ. ಅಲ್ಲ.